ಆ ಕಡೆ ಬರ್ರಿ ಅಣ್ಣ.
ಎಲ್ಲರಿಗೂ 5 ರೂಪಾಯಿ ಟೋಕನ್ ಕೊಟ್ಬಿಡು. ಎಲ್ಲರಿಗೂ 5 ರೂಪಾಯಿ ಟೋಕನ್. Thank you.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಸ್ವಲ್ಪ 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 ಕೊಡಿ.
ತುಂಬಾ ಚೆನ್ನಾಗಿದೆ.
ಬಿಸಿ ಬೆಳಬೇಕು, ಸ್ವಲ್ಪ ಸ್ವಲ್ಪ ಕೊಡ್ರಿ.
ಒಂದ್ ನಿಮಿಷ. ಫಸ್ಟ್ ಅವರಿಗೆ ಇಂದಿರಾ ಕ್ಯಾಂಟೀನ್ ಮಾತ್ರ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಾಲೂರಿನ ಸುಮಾರು ವರ್ಷಗಳ ಕನಸು ಇವತ್ತು ನನಸಾಗಿದೆ ಅಂತೇಳಿ ತುಂಬಾ ಖುಷಿ ಆಗ್ತದೆ ನನಗಂತೂ. ನನ್ನ ತಾಲೂಕಿನ ಜನತೆಗೆ ಪಕ್ಷಾತೀತವಾಗಿ ಈ ಇಂದಿರಾ ಕ್ಯಾಂಟೀನ್ ಅನ್ನ ಎಲ್ಲರಿಗೂ ಉಪಯೋಗ ಆಗೋದ್ರಿಂದ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಸಂತೋಷ ಪಡುವಂತ ದಿನ ಇದು. ಕಾರಣ, ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಣ್ಣವರು ಮೊದಲನೇ ಅವಧಿಯಲ್ಲಿ ಮುಖ್ಯಮಂತ್ರಿಯಾದಾಗ ತಗೊಂಡಂತ ತೀರ್ಮಾನಗಳು ಸಾಮಾನ್ಯ ಜನ ಬಡವರ ಪರವಾದ ಕಾರ್ಯಕ್ರಮಗಳು. ಅದರಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ಎರಡು ಕಾರ್ಯಕ್ರಮಗಳು ಬಡವರಿಗೆ. ಹಸಿದು ಹೊಟ್ಟೆಯಲ್ಲಿ ಯಾರು ಕೂಡ ಇರಬಾರ್ದು, ಮೂರು ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡಬೇಕು ಬಡವರು ಅಂತೇಳಿ ಒಂದು ತಲೆಗೆ 7 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದು ಕೂಡ ನಾವು ನೆನಪು ಮಾಡ್ಕೊಬೇಕಾಗ್ತದೆ. ಆ 7 ಕೆಜಿ ಅಕ್ಕಿ ಕೊಟ್ಟಿದ್ರಿಂದ ಎಲ್ಲಾ ಬಡವರು ಕೂಡ ಮೂರೊತ್ತು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದಿದ್ದು ಕೂಡ ಆ ಬಡವರಿಗೆ ಗೊತ್ತಿದೆ. ಅದೇ ರೀತಿ ಇನ್ನೊಂದು ಕಾರ್ಯಕ್ರಮ, ಯಾವುದೇ ತಾಲೂಕು ಕೇಂದ್ರಕ್ಕೆ, ಜಿಲ್ಲಾ ಕೇಂದ್ರಕ್ಕೆ, ರಾಜಧಾನಿಗೆ ಯಾರೇ ಒಬ್ಬ ಸಾಮಾನ್ಯ ವ್ಯಕ್ತಿ ಕೆಲಸ ಇದೆ ಅಂತ ಹೋದಾಗ ಅಲ್ಲೂ ಕೂಡ ಊಟಕ್ಕೆ ತೊಂದರೆ ಆಗಬಾರ್ದು. ಹೋಟ್ಲಿಗೆ ಹೋದ್ರೆ 200, 300, 500 ರೂಪಾಯಿ ಬಿಲ್ ಕೊಡ್ಬೇಕಾಗ್ತದೆ. ಆ ಬಡವನಿಗೆ ಅನುಕೂಲ ಆಗ್ಬೇಕಾಗ್ತದೆ ಅಂತೇಳಿ ತಗೊಂಡಂತ ತೀರ್ಮಾನ ಇಂದಿರಾ ಕ್ಯಾಂಟೀನ್. ಆ ಇಂದಿರಾ ಕ್ಯಾಂಟೀನು ಹೋದ ಅವಧಿಯಲ್ಲಿ ತಗೊಂಡಂತ ತೀರ್ಮಾನ ಮಾಲೂರು ತಾಲೂಕಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡೋದಕ್ಕೆ ಅವಕಾಶ ಸಿಕ್ಲಿಲ್ಲ. ಕಾರಣ ಜಾಗ ಸಿಕ್ಲಿಲ್ಲ. ಜಾಗ ಡಿಸ್ಪ್ಯೂಟ್ ಅಲ್ಲಿ ಕೋರ್ಟ್ ಮೆಟ್ಲು ಹೋಗಿತ್ತು. ಅದಾದ್ಮೇಲೆ ಪ್ರಯತ್ನಗಳಿಗೆ ಪ್ರತಿಫಲ ಸಿಕ್ಲಿಲ್ಲ. ಎರಡನೇ ಅವಧಿಗೆ ನನ್ನ ತಾಲೂಕಿನ ಜನತೆ ನನ್ನನ್ನ ಅವಕಾಶ ಮಾಡಿಕೊಟ್ಟ ಮೇಲೆ ನನಗೆ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡನೇ ಅವಧಿಗೆ ಮುಖ್ಯಮಂತ್ರಿಗಳಾದ್ಮೇಲೆ ಮುಖ್ಯಮಂತ್ರಿಗಳ ಸಹಕಾರ ಮತ್ತೆ ನನ್ನ ಜಿಲ್ಲಾ ಮಂತ್ರಿಗಳಾದ ಸುರೇಶ್ ಅವರ ಸಹಕಾರದಿಂದ ಇವತ್ತು ಜಾಗವನ್ನ, ಒಳ್ಳೆ ಜಾಗವನ್ನೇ ಗುರುತಿಸಿ, ಇದು ತಾಲೂಕ್ ಪಂಚಾಯತಿ ಜಾಗ ಬಸ್ ಸ್ಟ್ಯಾಂಡ್ ಮುಂದೆ, ಈ ಜಾಗವನ್ನ ಮಂಜೂರು ಮಾಡಿಸ್ಕೊಂಡು ಇಲ್ಲಿ ಕಟ್ಟಡವನ್ನ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡಿ ಏನು ಸರ್ಕಾರದ ಕಟ್ಟಡ ಯಾವ ರೀತಿಯಲ್ಲಿ ಮಾಡಬೇಕು ಅಂತಿತ್ತು, ಅದಕ್ಕೆ ಪುರಸಭೆಯ ಸಹಕಾರ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಹೈಟೆಕ್ ಇಂದಿರಾ ಕ್ಯಾಂಟೀನ್ ಎಲ್ಲಿದೆ ಅಂದ್ರೆ ಅದು ಮಾಲೂರಲ್ಲಿ. ರಾಜ್ಯದಲ್ಲಿ ಎಲ್ಲಿ ಇಲ್ಲ. ಒಳಗಡೆ ಬಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಇಂದಿರಾ ಕ್ಯಾಂಟೀನ್ ತಿನ್ನಕ್ ಬರೋದು ಯಾರಂದ್ರೆ ಒಬ್ಬ ಸಾಮಾನ್ಯ ವರ್ಗದ ಪ್ರಜೆ ಇಂದಿರಾ ಕ್ಯಾಂಟೀನ್ ಊಟ ಮಾಡಕ್ ಬರೋದು. ಅದು ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು. ಆದ್ರೆ ಒಳಗಡೆ ಕಾಂಪೌಂಡ್ ಒಳಗಡೆ ಬಂದ ತಕ್ಷಣ, ಇಂದಿರಾ ಕ್ಯಾಂಟೀನ್ ಕಾಂಪೌಂಡ್ ಒಳಗಡೆ ಬಂದ ತಕ್ಷಣ ಆ ಫೀಲ್ ಅವ್ನು ಬೇರೆ ಆಗ್ಬೇಕು. ಒಳಗಡೆ ಬಂದ ತಕ್ಷಣ ಇಂದಿರಾ ಕ್ಯಾಂಟೀನ್ ಒಳಗಡೆ ನಾವು ಎಲ್ಲೋ ಒಂದ್ ಕಡೆ ಸ್ಟಾರ್ ಹೋಟ್ಲಲ್ಲಿ ನಾವು ತಿಂಡಿ ಊಟ ಮಾಡ್ತಾ ಇದ್ವೇನೋ ನೋಡ್ಬೋದು. ಎಲ್ಲಾದ್ರೂ ರಾಜ್ಯದಲ್ಲಿ ಇದೆಯಾ ಈ ರೀತಿ ಇಂದಿರಾ ಕ್ಯಾಂಟೀನ್? AC ಇದೆ, ಮತ್ತೆ ಎಲ್ಲಾ ಮೂಲಭೂತ ಸೌಕರ್ಯಗಳು, ಒಂದು ಸೂರು ಎಲ್ಲೂ ಗಲೀಜಾಗಿರ್ಬೋದು, RO plant ಇರ್ಬೋದು, AC ಇರ್ಬೋದು, ಮತ್ತೆ ಏನು ಎಕ್ಸ್ಟ್ರಾ ಇಂದಿರಾ ಕ್ಯಾಂಟೀನ್ ಏನು ಮಾಡಬೇಕು ಅಂತಿತ್ತು ಅದೆಲ್ಲ ಕೂಡ ಮಾಡಿರೋದು ನನ್ನ ವೈಯಕ್ತಿಕವಾಗಿ ಪುರಸಭೆಯ ಆಡಳಿತಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ, ಏನು ಇಂದಿರಾ ಕ್ಯಾಂಟೀನ್ ಮಾಡಲ್ ಇಂದಿರಾ ಕ್ಯಾಂಟೀನ್ ಮಾಡೋದಕ್ಕೆ ನಾನು ಪುರಸಭೆ ಆಡಳಿತಕ್ಕೆ, ಎಲ್ಲಾ ಪುರಸಭೆ ಅಧ್ಯಕ್ಷರು, ಎಲ್ಲಾ ಸದಸ್ಯರಿಗೆ ಮತ್ತೆ ಅಧಿಕಾರಿಗಳಿಗೆ ಕೂಡ ನಾನು ಧನ್ಯವಾದ ಕೂಡ ಹೇಳ್ಬೇಕಾಗ್ತದೆ. ಕೊನೆಯದಾಗಿ ಹೇಳೋದೇನಂದ್ರೆ, ನಾನು ನನ್ನ ತಾಲೂಕಿನ ಜನತೆಗೆ ಒಂದು ಮೆಸೇಜ್ ಇವತ್ತಿಂದ, ನೀವೆಲ್ಲರೂ ಕೂಡ ಅಷ್ಟೇ ಮಾಲೂರಲ್ಲಿ ಏನೇ ಕೆಲಸ ಇದ್ರು ಸಹಿತ ನಮ್ಮ ಜನ ಮತ್ತೆ ಕಾರ್ಮಿಕರು ಮತ್ತೆ ಆಟೋ ಡ್ರೈವರ್ಸ್ ಇರ್ಬೋದು, ಮತ್ತೆ ಶಾಲಾ ವಿದ್ಯಾರ್ಥಿಗಳಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಇಂದಿರಾ ಕ್ಯಾಂಟೀನ್ ಬಂದು ತುಂಬಾ ಟೇಸ್ಟ್ ಇದೆ. ನಾನು ಈಗಾಗಲೇ ಇಂದಿರಾ ಕ್ಯಾಂಟೀನ್ ನಾನು ತಿಂದೆ. ನಾನು ಬಿಸಿಬೇಳೆ ಬಾತ್ ಮತ್ತೆ ಕೇಸರಿ ಬಾತ್ ನಾನು ಇಲ್ಲಿ ಕಾಂಟ್ರಾಕ್ಟರ್ ಕೂಡ ಹೇಳಿದ್ದೆ, ನಾನು ತುಂಬಾ ಕ್ವಾಲಿಟಿ ಕೊಡಬೇಕು, ಒಳ್ಳೆ ಇಂದಿರಾ ಕ್ಯಾಂಟೀನ್ ಅನ್ನ ಮಾಡ್ಕೊಟ್ಟಿದ್ವಿ ಅಂತ. ನಾನು ತಿಂದಾಗ ಅನಿಸ್ತು ತುಂಬಾ ಚೆನ್ನಾಗಿತ್ತು. ಇದನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ. ನಾನು ಸಹಿತ ಮಾಲೂರಿಗೆ ಬಂದ್ರೆ ತಿಂಡಿ ಸಮಯಕ್ಕೆ ಬಂದ್ರೆ ತಿಂಡಿ ನಾನು ಇಂದಿರಾ ಕ್ಯಾಂಟೀನ್ ಮಾಡ್ತೇನೆ. ಮಧ್ಯಾಹ್ನ ಊಟ ನಾನು ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ದೆ, ನಾನು ಮಾಲೂರು ಬಂದ್ರೆ ಎಲ್ಲಾದ್ರೂ ಒಂದು ಆಫೀಸಲ್ಲಿ ಇದ್ರೆ ಆ ಆಫೀಸಿಗೆ ಯಾವ್ದಾದ್ರು ಒಂದು ಮನೆಯಿಂದ ಊಟ ತರಿಸ್ಕೊಟ್ಟಿದ್ದೆ. ನಾನು ಇವತ್ತುವರೆಗೂ ಹೋಟೆಲ್ ಕೂಡ ಊಟ ತರಿಸ್ಕೊಂಡಿಲ್ಲ. ಯಾರ್ಯಾದ್ರೂ ನಮ್ಮ ಸ್ನೇಹಿತರಿಗೆ ಯಾರ ಮನೆಗಾದ್ರೂ ಹೇಳಿ ಏನಾದ್ರೂ ಸ್ವಲ್ಪ ಊಟ ಕೊಡಿಯಪ್ಪ ಅಂತ ಕೇಳ್ತಾ ಇದ್ದೆ. ಯಾರಾದ್ರೂ ನಮ್ಮ ಸ್ನೇಹಿತರು ನನಗೆ ಊಟ ಕಳ್ಸಿಕೊಡ್ತಾ ಇದ್ರು. ಈಗ ನಮ್ಮ ಸ್ನೇಹಿತರಿಗೆ ಆ ಬಾಧೆ ಇಕ್ಕೋದಿಲ್ಲ. ಇನ್ನು ಮುಂದೆ ನಾನು ಮಧ್ಯಾಹ್ನ ಊಟ ಬೇಕಂದ್ರೂ ಕೂಡ ನೇರವಾಗಿ ಇಂದಿರಾ ಕ್ಯಾಂಟೀನ್ ಬರ್ತೇನೆ ಅಂತೇಳಿ ಹೇಳ್ತಾ, ನೀವು ಕೂಡ ಇಂದಿರಾ ಕ್ಯಾಂಟೀನ್ ಅನ್ನ ಬಳಸ್ಕೊಡ್ರಿ. ನಮಸ್ಕಾರ. ಅದೆಲ್ಲ ನೀವ್ ಹೇಳ್ಕೊಳ್ಳಿ.